ಇದೀಗ ವಿಜಯ್ ಸೂರ್ಯ ಅವರು ಕಿರುತೆರೆಗೆ ಕಮ್ ಬ್ಯಾಕ್ ಮಾಡಿದ್ದಾರೆ. ಅದುವೇ ದೃಷ್ಟಿಬೊಟ್ಟು ಅಂತ ಒಂದು ಹೊಸ ಧಾರಾವಾಹಿ ಸ್ಟಾರ್ಟ್ ಆಗ್ತಿದೆ. ಇದರಲ್ಲಿ ವಿಜಯ್ ಸೂರ್ಯ ಅವರು ಹೀರೋ ಪಾತ್ರವನ್ನ ಮಾಡಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಓಪನಿಂಗ್ ಪ್ರೋಮೋವನ್ನು ಕೂಡ ನೋಡಿರ್ಬೋದು. ಸಿಕ್ಕಾಪಟ್ಟೆ ಜನರಿಗೂ ಕೂಡ ಇಷ್ಟವಾಗಿದೆ. ವಿಜಯ್ ಸೂರ್ಯ ಅವರು ಇದಕ್ಕೂ ಮುಂಚೆ Agnisakshi ಯಲ್ಲಿ ಇದೇ ಒಂದು ವಾಹಿನಿಯಲ್ಲಿ ಕೆಲಸವನ್ನ ಮಾಡ್ತಿದ್ರು. ಅದಾದ ಬಳಿಕ ಬೇರೆ ತುಂಬಾ ವರ್ಷಗಳೇ ಆಗೋಗಿತ್ತು. ಹೀಗಾಗಿ ವಿಜಯ್ ಸೂರ್ಯ ಮತ್ತೊಮ್ಮೆ ಕಮ್ಬ್ಯಾಕ್ ಮಾಡಿರುವುದು ಅನೇಕರಿಗೆ ಬಹಳಷ್ಟು ಸಂತೋಷವನ್ನ ತಂದಿದೆ. ದೃಷ್ಟಿಬೊಟ್ಟು ಇದರಲ್ಲಿ ತುಂಬಾನೇ ಒಂದು ಖಡಕ್ ಆಗಿ ಕಾಣಿಸ್ಕೊಂಡಿದ್ದಾರೆ ವಿಜಯ್ ಸೂರ್ಯ. ವಿಜಯ್ ಸೂರ್ಯ ಅವರ ಜೊತೆಗೆ ದೊಡ್ಡ ತಾರಾ ಬಳಗವೇ ಇದೆ. ತುಂಬಾ ಚೆನ್ನಾಗಿ ಅದ್ಭುತವಾದಂತಹ ಕಲಾವಿದರು ಇದರಲ್ಲಿ ನಟಿಸುತ್ತಿದ್ದಾರೆ. ಅತಿ ಶೀಘ್ರದಲ್ಲಿಯೇ ದೃಷ್ಟಿಬೊಟ್ಟು ಇನ್ಮೇಲೆ ಕಿರುತೆರೆಯಲ್ಲಿ ಆ ಸಂಜೆ ಟೈಮ್ ಪ್ರಸಾರವಾಗುತ್ತೆ. ಪ್ರತಿಯೊಬ್ರು ಕೂಡ ನೋಡ್ಬೋದು. ವಿಜಯ್ ಸೂರ್ಯ ಅವರ ಒಂದು ಗೆಟಪ್ ನ ಕೆಲವಿಷ್ಟು ಅಪರೂಪದ ಕ್ಷಣಗಳನ್ನ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಜನರನ್ನ ರಕ್ಷಣೆ ಮಾಡುವಂತ ವ್ಯಕ್ತಿ ವಿಜಯ್ ಸೂರ್ಯ. ಸುಂದರವಾಗಿರುವಂತಹ ಹುಡುಗಿ ಬೇಕಾಗಿಲ್ಲ, ಕಪ್ಪಗಿದ್ರು ಕೂಡ ಪರವಾಗಿಲ್ಲ. ಸೊ ಹೀಗಿರುವಂತಹ ಡೈಲಾಗ್ ಅನ್ನ ಹೇಳ್ತಾರೆ. ಮತ್ತೆ ಇನ್ನೊಬ್ರು ನೀನ್ ಯಾರನ್ನೂ ಕೂಡ ಮದುವೆ ಆಗ್ಬಾರ್ದು ಅಂತ ವಿಜಯ್ ಸೂರ್ಯ ಆತರ ಭಾಷೆಯನ್ನು ಕೂಡ ಪಡೆದುಕೊಳ್ತಾರೆ. ಸೊ ಈ ರೀತಿ ಎಲ್ಲ ವಿಭಿನ್ನವಾದಂತಹ ಟ್ವಿಸ್ಟ್ ಬರ್ತಿದೆ. ನೋಡ್ಬೇಕಿದೆ ಯಾವ ರೀತಿ ವಿಜಯ್ ಸೂರ್ಯ ಅವರು ನಡೆಸುತ್ತಾರೆ, ಯಾವ ರೀತಿ ಓಪನಿಂಗ್ ತಗೊಳ್ಳೋದು, ಎಷ್ಟು TRP ಸಿಗುತ್ತೆ ಅಂತ. ನೀವು ಕೂಡ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.